ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು, ಜಗತ್ತಿನ ಮೊಟ್ಟ ಮೊದಲನೇ ಅನುಭವ ಮಂಟಪ ಅಂದರೆ ವಿಶ್ವ ಸಂವಿಧಾನ ಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು, ಭಾರತ ದೇಶ ಸ್ವತಂತ್ರದ ನಂತರ ಭಾರತ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ಜಿರವರನ್ನು, ಮಹಿಳಾ ಲೋಕಕ್ಕೆ ಆತ್ಮ ಬಲವನ್ನು ನೀಡಿ ಸೃಷ್ಟಿಯ ಜ್ಞಾನದ ಮೂಲಕ, ವಚನಗಳ ಮೂಲಕ ಜ್ಞಾನವನ್ನು ನೀಡಿರ್ತಕ್ಕಂತಹ ಅಕ್ಕ ಮಹಾದೇವಿರವರನ್ನು, ದೇಶದ ಎಲ್ಲ ವರ್ಗದವರ ಪರವಾಗಿ ಒಂದು ದಯವೇ ಧರ್ಮದ ಮೂಲ ಎನ್ನುವ ಪ್ರಕಾರ ಜಗತ್ತಿಗೆ ಒಂದು ನ್ಯಾಯ ಕೊಟ್ಟಿರ್ತಕ್ಕಂಥ ಎಲ್ಲ ಮಹಾಪುರುಷರೆಲ್ಲರನ್ನ ನನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಈ ಮುಂಜಾನೆಯ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಇವನಾರವ, ಇವನಾರವ, ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವನೇ ಎಂದೆನಿಸಯ್ಯ. ಕೂಡಲ ಸಂಗಮ ದೇವ, ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ. इस वचन का भावार्थ क्या होता है? भारत देश के अंदर रहने वाले सभी लोग एक ही भगवान का बच्चा है। एक इंसान दूसरे इंसान के अंदर भगवान को पहचानो, मानो, जानो और अपना अपना काम, मेहनत कुछ करके एक दूसरे के साथ प्रेम से रहो सो। ऐसा सिखाता है महात्मा बसवन्ना जी, 12वीं शताब्दी में का एक प्रधानमंत्री होकर। ಇನ್ನೊಂದು ಬಸವಣ್ಣನವರ ವಚನ. ಜಾತಿ ಹಿಡಿದು ಸೂತಕವನ್ನು ಅರಸುವೆ, ಜ್ಯೋತಿ ಹಿಡಿದು <clears throat> ಕತ್ತಲೆಯನ್ನು ಅರಸುವೆ, ಇದೇಕೋ ಮರುಳ ಮಾನವ, ಜಾತಿಯಲ್ಲಿ ಅಧಿಕ ನೆಂಬೆನು. ವಿಪ್ರರು ಶತಕೋಟಿಗಳಿದ್ದಲ್ಲಿ ಫಲವೇನು? ಭಕ್ತ ಶಿರೋಮಣಿ ಎಂಬುದು ವಚನ. ನಮ್ಮ ಕೂಡಲ ಸಂಗನ ಶರಣರ ಪಾದ ಪರುಷ ನಂಬು, ಕೆಡಬೇಡ ಮಾನವ, ಕೆಡಬೇಡ ಮಾನವ. ये जात पात, ऊंच नीच, भेदभाव के ऊपर जो देश के अंदर एक खराब माहौल जो पैदा करने जा रहा है 3% वर्ग लोग, इन लोगों की वजह से देश के अंदर कोई भी सुरक्षित नहीं है। अभी भारत देश स्वतंत्र होकर भी देश के अंदर बहुत सारे लोग डर के माहौल में ज़िंदगी जी रहा है। ऐसा माहौल खड़ा किया जा रहा है ये मनुवादी वर्ग के लोग। ಆದ್ದರಿಂದ ಈ ಜಾತಿ ಪಾತ, ಭೇದ ಭಾವ ಇವೆಲ್ಲವೂ ಬಿಡಬೇಕು. ನಾವೆಲ್ಲರೂ ಒಂದಾಗಿ ಬದುಕೋದನ್ನು ಕಲಿಸುತ್ತವೆ ನಮ್ಮ ಅಣ್ಣ ಬಸವಣ್ಣನವರ ಅನುಭವ ಮಂಟಪದ ವಚನಗಳು ಮತ್ತು ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ಜಿರವರ ವಿಚಾರಗಳು. ಯಾಕೆಂದರೆ ಅವರ ಗ್ರಂಥಗಳನ್ನು ನಾವೆಲ್ಲರೂ ಓದಬೇಕು. ಆವಾಗ ಮಾತ್ರ ಅವರು ಏನಿದ್ದಾರೆ, ಯಾರ ಸಲುವಾಗಿದ್ದಾರೆ, ಯಾತಕ್ಕಾಗಿದ್ದಾರೆ ಅನ್ನೋದು ಅವಾಗೆ ಅರ್ಥವಾಗುತ್ತದೆ. ಇನ್ನೊಂದು ಬಸವಣ್ಣನವರ ವಚನ.
ಹಾಳು ದೇವರ ಕಲ್ಪನೆ ನೋಡ್ರಿ, ಎಷ್ಟೆಲ್ಲ ರಜಾ ಹಾಕಿದ್ದಾರೆ ಈ ದೇಶದಲ್ಲಿ. ಹಾಳು ಮರಡಿಗಳಲ್ಲಿ, ಊರ ದಾರಿಗಳಲ್ಲಿ, ಕೆರೆ ಬಾವಿ ಹೂ ಗಿಡ ಮರಗಳಲ್ಲಿ, ಗ್ರಾಮ ಮಧ್ಯದಲ್ಲಿ, ಚೌಪಥ ಪಟ್ಟಣ ಪ್ರವೇಶದಲ್ಲಿ, ಹಿರಿ ಆಲದ ಮರದಲ್ಲಿ ಮನೆಯ ಮಾಡಿ ಕರೆ ಎಮ್ಮೆ ಹಸುಗೂಸು ಬಸುರಿ ಬಾಣಂತಿ ಕುಮಾರಿ ಕೊಡಗೂಶೆಂಬುವರ ಹಿಡಿದುಂಬ ತಿರಿದುಂಬ ಮಾರಯ್ಯ ಬೀರಯ್ಯ ಕೇಚರಗಾವಿಲ ಅಂತರ ಬೆಂತರ ಕಾಳಯ್ಯ ಧೂಳಯ್ಯ ಮಾಳಯ್ಯ ಕೇತಯ್ಯಗಳೆಂಬ ಈ 100 ಮಡಿಕೆಗೆ, ಈ 100 ಮಡಿಕೆಗೆ ನಮ್ಮ ಕೂಡಲ ಸಂಗಮ ದೇವ ಒಬ್ಬ ದೇವಂಗೆ ಒಬ್ಬ ದೇವಂಗೆ ಒಬ್ಬ ದೇವಂಗೆ ಶರಣೆಂಬುದು ಒಂದೇ ದಡಿ ಸಾಲದೆ, ಒಂದೇ ದಡಿ ಸಾಲದೆ. ಈ ವಚನವನ್ನು, इस वचन का भावार्थ क्या होता है? जैसा दुनिया को सूरज एक ही होता है, आसमान एक ही होता है, हवा एक ही होता है, जमीन एक होता है, जमीन पर अनाज, धरती पे जो हमको धान्य मिलता है, जो फल मिलता है, ये सारे एक ही भगवान का एक विचार से ही ये धरती चल रहा है बोलकर सिखाता है दुनिया का फर्स्ट पार्लियामेंट Anubhava mantapa Basava Kalyan के महात्मा बसवಣ್ಣ जी के। ಇವಾಗ ಈ ಭಾರತ ದೇಶದಲ್ಲಿ 892 ವರ್ಷಗಳ ಹಿಂದೆ ಅನುಭವ ಮಂಟಪ ಸ್ಥಾಪನೆ ಮಾಡಲಾಯಿತು. ಅವತ್ತು ಬಸವಣ್ಣನವರು ಎಲ್ಲ ವರ್ಗದವರನ್ನು ಒಂದುಗೂಡಿಸಿ ಅಂತರ್ಜಾತಿ ವಿವಾಹ ಕೂಡ ಮಾಡಿದರು. ಕಾರಣ, ಅವರೆಲ್ಲರೂ ಸಜ್ಜನ ಸಮಾಜವನ್ನು ಕಟ್ಟಿದರು, ಸಜ್ಜನವಾಗಿ ಬದುಕ್ತಕ್ಕಂಥ ಪರಿವರ್ತನೆ ಆದ ನಂತರ. ಆ ನಂತರ ಈ ಪಟ್ಟಭದ್ರ ಹಿತಾಸಕ್ತಿಗಳು, ಈ ಮನುವಾದಿಗಳು, ಈ ಸ್ವಾರ್ಥಿಗಳು, ಈ ಕುತಂತ್ರವಾದಿಗಳು, ಈ ಷಡ್ಯಂತ್ರವಾದಿಗಳು ಏನು ಮಾಡಿದ್ದಾರೆ? 5 ವರ್ಗ ಮಾಡಿದಾರ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಪಂಚಮ ಅಂಥೇಳಿ. ಈ ಎಲ್ಲರೂ ಒಡೆದಾಳುವ ನೀತಿಯನ್ನು ಇವ್ರದ್ದು ಇದೆಯಲ್ಲ, ಇವಾಗಲೂ ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ಇದನ್ನು ಅವತ್ತಿನ ದಿವಸ ಏನು ಮಾಡಿದರು? ಜಗಳ ಹಚ್ಚಿಬಿಟ್ಟಿದರು. ಜಗಳ ಹಚ್ಚಿ ಶರಣರ ಹತ್ಯೆ ಮಾಡಿದರು, ವಚನಗಳನ್ನು ಸುಟ್ಟಿದರು. ಇಷ್ಟೆಲ್ಲ ಆಗಿ ಹೋಗಿದೆ ಇತಿಹಾಸ. ಇವಾಗ ಮತ್ತೆ ಕೂಡ, ಅವಾಗ ರಾಜರ ಆಡಳಿತ ಇತ್ತು, ಇವಾಗ ಪ್ರಜಾಪ್ರಭುತ್ವದಲ್ಲಿ ಕೂಡ ಬೇರೆ ಬೇರೆ ರೀತಿಯಿಂದ ಒಂದು ಭಯ ಹುಟ್ಟಿಸ್ತಕ್ಕಂಥ ಕಾರ್ಯ ನಡೀತಾ ಇದೆ. ಈಗ ಕಳೆದ ಸೆಪ್ಟೆಂಬರ್ 2ರಿಂದ ಅಕ್ಟೋಬರ್ 5ನೇ ತಾರೀಕಿನವರೆಗೆ ಕರ್ನಾಟಕ ರಾಜ್ಯಾದ್ಯಂತ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಆ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಎಲ್ಲರನ್ನ ಜೋಡಿಸುವ ಕಾರ್ಯ ಮಾಡಿದೆ. ಮತ್ತು ಪ್ರತಿಯೊಂದು ಗ್ರಾಮಗಳಲ್ಲಿ ತಲೆಯ ಮೇಲೆ ವಚನಗಳ ಗ್ರಂಥ, ಈ ತಲೆಯ ಮೇಲೆ ವಚನಗಳ ಗ್ರಂಥ, ಹಣೆಯ ಮೇಲೆ ವಿಭೂತಿ, ಕೊರಳಲ್ಲಿ ರುದ್ರಾಕ್ಷಿ ಲಿಂಗವನ್ನು ಧರಿಸಿಕೊಂಡು ಪ್ರತಿಯೊಂದು ಜಿಲ್ಲೆಗಳಲ್ಲಿ ಅಲ್ಲಿ ಗ್ರಾಮ ಓಣಿ ಓಣಿಗಳಲ್ಲಿ ಒಂದು ಸತ್ಯದ ಪರವಾಗಿ ಬದುಕೋಣಪ್ಪ, ಎಲ್ಲರೂ ಕೂಡಿ ಬದುಕೋಣ ಅಂತೇಳಿ ಮಾಡಿದರು.
ಇಂತಹ ಒಂದು ಒಳ್ಳೆಯ ಕಾರ್ಯಕ್ಕೆ ಒಳ್ಳೇದು ಮಾಡಿದೆ, ನಮ್ಮ ದೇಶದಲ್ಲಿ ಇಂಥದ್ದು ನಡೀತಾ ಇದೆ ಅಂಥೇಳಿ ಒಂದು ವಿರೋಧಿಗಳು ಯಾರೂ ಕೂಡ ಭಯಬಿಸ್ತಾ ಇಲ್ಲ. ಅದರ ಬದಲಿಗೆ ಹೌದಪ್ಪ ನೀವು ಒಳ್ಳೇದು ಮಾಡಿ ಅಂತ ಹೇಳಿದ್ರೆ ಪರವಾಗಿಲ್ಲ, ಆ ಜನ ತಿಳ್ಕೊಂಬ ತಿಳ್ಕೊತಾರೆ. ಆದರೆ ಒಳ್ಳೇದು ಮಾಡಿದ್ದಕ್ಕಾಗಿ ಆ ಕನ್ನೇರಿ ಮಠದ ಒಬ್ಬ ಸ್ವಾಮಿ ಏನಿದ್ದಾರಲ್ಲ, ಆ ಮಠ ಕೂಡ ಬಸವಣ್ಣನವರ ಕಾಲದ ತತ್ವದ ಮಠವಿದೆ. ಅಲ್ಲಿ ಆ್ಯಕ್ಚುಲಿ ಕಾವಿಧಾರಿ ಧರಿಸುವುದ ಅವಶ್ಯಕತೆ ಇಲ್ಲ. ನಮ್ಮ ಬಸವಾದಿ ಶಿವಶರಣರು ಯಾರು ಕೂಡ ಕಾವಿ ಬಟ್ಟೆ ಹಾಕೊಂಡಿಲ್ಲ. ಏನು ತುರುಗಾಯಿ ರಾಮಣ್ಣ, ಕುಂಬಾರ ಗುಂಡಯ್ಯ, ಹೂಗಾರ ಮಾದಣ್ಣ, ಹಡಪದಪ್ಪಣ್ಣ, ಒಕ್ಕಲಿಗ ಮುದ್ದಣ್ಣ, ಮಡಿವಾಳ ಮಾಚಯ್ಯ, ಅಂಬಿಗರ ಚೌಡ ಯಾರು ಕೂಡ ಕಾವಿ ಬಟ್ಟೆಯನ್ನು ಧರಿಸಿಲ್ಲ. ಯಾರು ಕೂಡ ಸನ್ಯಾಸಿಗಳನ್ನು ಆಗಿಲ್ಲ. ಕೆಲವರು ಸನ್ಯಾಸಿ ಆಗಿದ್ದರು ಕೂಡ ಅಲ್ಲಮ್ಮ ಪ್ರಭುರವರಂಥವರು ಅವರು ಕೂಡ ಈ ಕಾವಿ ಬಟ್ಟೆಯನ್ನು ಉಟ್ಕೊಂಡಿಲ್ಲ. ಈ ಸತ್ಯವನ್ನು ನಮಗೆ ಈ ಗ್ರಂಥಗಳಲ್ಲಿ ಸಿಗುತ್ತದೆ. ವಚನ ಗ್ರಂಥ ಓದಲಿಕ್ಕೆ ತಾವೆಲ್ಲರೂ ಓದಬೇಕಂತೇಳಿ ವಿನಂತಿಸ್ಕೋತೇನೆ. ಆ ಕಾರಣಕ್ಕಾಗಿ ಅವ್ರು ಏನೆಲ್ಲ ಹೊಲಸು ಮಾತುಗಳನ್ನು ಬಯಲಿಂದ ಹಾಕಿದರೂ ಕೂಡ ಈ ಒಂದು ವಿರೋಧಿಗಳು ಇಂತಹ ಒಂದು ಸತ್ಕಾರ್ಯಕ್ಕೆ ಕೈ ಜೋಡಿಸುವುದರ ಬದಲಾಗಿ ಟೀಕೆ ಮಾಡಿ ಬಾಯಿ ಮುಚ್ಕೊಂಡು ಸುಮ್ಮನೆ ಕುಳಿತಿದ್ದಾರಲ್ಲ, ಅವರೆಲ್ಲರೂ ಬಸವ ಬಸವ ಅನ್ಕೋತ ಇಷ್ಟೊಂದು 30 ಜಿಲ್ಲೆಗಳೇ ತಿರುಗಿ ಈಗ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಹಳ್ಳಿಗಳಲ್ಲಿ ಕೈಯಲ್ಲಿ ಬಡಿಗೆ ಮತ್ತು ಹಣಿ ಮೇಲೆ ಕುಂಕುಮ ಹಚ್ಕೊಂಡು ಏನು ಭಯಪಡಿಸ್ತಕ್ಕಂಥ ವಾತಾವರಣ ಟೆಸ್ಟ್ ಮಾಡ್ತಾ ಇದ್ದೀರಾ? ನಮ್ಮ ಜನಗಳಿಗೆ ಟೆಸ್ಟ್ ಮಾಡ್ತಾ ಇದ್ದೀರಿ ಅಂದರೆ ಇವರು ಜನಗಳು ಅಂಜುತ್ತಾರೆ ಇಲ್ಲ ನೋಡೋಣ ಅಂಥೇಳಿ. ಇದು ಮಹಾ ಅಪರಾಧವಿದೆ. ನಾನು ಬಸವನಾಡಿನಿಂದ ಹೇಳ್ತಾ ಇದ್ದೀನಿ. ಸರ್ಕಾರವಿದೆ, ಇವತ್ತು ದೇಶದಲ್ಲಿ ಕಾನೂನಿದೆ, ಕೋರ್ಟ್ ಇದೆ, ಎಲ್ಲವೂ ಇದೆ. ಅಪರಾಧಿಗಳು ಯಾರೇ ಇರಲಿ ಅವರಿಗೆ ತಕ್ಕ ಶಿಕ್ಷೆ ಸಿಗುತ್ತದೆ. ಆದರೆ ನಿಮಗೆಲ್ಲ ಇಷ್ಟೊಂದು ಸಂಬಳ ಯಾರು ಕೊಡ್ತಾರಪ್ಪ? ಇಷ್ಟೆಲ್ಲ ಖರ್ಚು ಯಾರು ಮಾಡ್ತಾ ಇದ್ದಾರೆ? ಪ್ರತಿಯೊಬ್ಬರು ಕೇಳ್ತಾ ಇದ್ದಾರೆ. ಈ ರಸ್ತೆ ಮೇಲೆ ಲಾಠಿ ಸಣ್ಣ ಸಣ್ಣ ಮಕ್ಕಳಿಗೆ ಕೂಡ ಕೈಯಲ್ಲಿ ಬಡಿಗೆ ಹಿಡಿಲಿ ಕೊಡ್ತೀರಾ ನೀವು? ನಮಗೂ ಕೂಡ ಗೊತ್ತಿದ್ದಿಲ್ಲ ಮೊದಲು 26 ವರ್ಷಗಳ ಹಿಂದೆ. ಈ ವಚನ ಗ್ರಂಥವನ್ನು ಓದಿದ ಬಳಿಕ ನಮ್ಮ ಜೀವನವೇ ಪಾವನವಾಗಿದೆ. ಮಕ್ಕಳಿಗೆ ಸಂಸ್ಕಾರ ಕೊಡ್ರಿ, ಒಳ್ಳೆ ಬುದ್ಧಿ ಹೇಳ್ರಿ ಅಂತೇಳಿ ಮಠದಲ್ಲಿ ಕುಂತ ಹೇಳ್ತಕ್ಕಂಥವ್ರು. ಬಸವ ಸಂಸ್ಕೃತಿ ಅಭಿಯಾನ ಏನು ಹೇಳಿತಪ್ಪ ಸ್ವಾಮೀಜಿ? ಏನು ಹೇಳಿತ್ತಿತ್ತು? ಮತ್ತೆ ದೇವರು ಗುಡಿಯಾಗಿಲ್ಲ, ಮತ್ತೇನೆಲ್ಲ ಅವೆಲ್ಲ ಜಗಲಿ ಮೇಲೆ ಇದು ಹೊಳೆಯಲ್ಲಿ ಪೀಠ ಅಂತ ಹಾಗೆ ಯಾಕೆ ಹೇಳ್ತಾರೆ? ವಚನಗಳ ಆಧಾರ ಮೇಲೆ ಮಾತಾಡ್ತೀವಿ. ಇವತ್ತು ಕೂಡ ನಾನು ಹೇಳ್ತೀನಿ, ಏನು ಬಸವಾದಿ ಶರಣರ ವಚನಗಳೇನು ಹೇಳ್ತವೆ ಅಂದರೆ, ಮಣ್ಣು ಬಿಟ್ಟು ಮಡಿಕೆ ಅಲ್ಲ, ತನ್ನ ಬಿಟ್ಟು ದೇವರಿಲ್ಲ ಅಂತ ಹೇಳ್ತಾರಪ್ಪ. ಈ ಪಾಠ ನೀವೆಲ್ಲ ಹೇಳಬೇಕಾಗಿತ್ತಲ್ಲ, ಯಾಕೆ ಹೇಳಿಲ್ಲ? ಯಾಕೆ ಹೇಳಿಲ್ಲ ಹೇಳಿ? ನೋಡಿ, ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ? ಇದು ವಚನ ಗೊತ್ತದಲ್ಲ, ಈ ವಚನ ತೆಗೆದುಕೊಳ್ಳೋದಿಲ್ಲ. ಬಸವಣ್ಣವ್ರು ಹೇಳಿಲ್ಲ, ಹಣ್ಣಿನೊಳಗೆ ಒಂದರೆ ಅನ್ನದೊಳಗೆ ಒಂದು ವಚನ ತಗೋತ್ರಿ, ಇನ್ನೊಂದು ಬಿಡ್ತೀರಿಯಾ? ನೀವು ಎಷ್ಟು ಜಾಣರಿದ್ರಪ್ಪ, ಎಷ್ಟು ಜನಕ್ಕೆ ಮರಳು ಮಾಡ್ತಾ ಇದ್ರಿ 900 ವರ್ಷದಿಂದ. ಏನು ಅದಕ್ಕೆ ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇವರು. ಈ ವಚನ ಏನಿದೆ, ಏನು ಹೇಳುತ್ತದಪ್ಪ? ಗುಡಿಯಾಗ ದೇವರು ಇದ್ದಾನ ಅಂತ ಹೇಳುತ್ತದೇನಾ ಅಥವಾ ಇಲ್ಲ ಅಂತ ಹೇಳುತ್ತದೆ? ಇದರ ಉತ್ತರ ಕೊಡಬೇಕು. ಇಂಥ ವಚನಗಳು ಅನೇಕ ವಚನಗಳಿವೆ. ಏನು ಅಲ್ಲಮ ಪ್ರಭುರವರ ವಚನ ಕೂಡ ಇದೆ. ಕಲ್ಲ ಮನೆಯ ಮಾಡಿ ಕಲ್ಲ ದೇವರುಗಳು ಮಾಡಿ, ಆ ಕಲ್ಲ ದೇವರುಗಳ ಮೇಲೆ ಆ ಕಲ್ಲಿನ ಮನೆ ಕೆಡೆದರೆ ಆ ದೇವರು ಎತ್ತ ಹೋದನು. ಲಿಂಗ ಪ್ರತಿಷ್ಠೆ ಮಾಡುವವರಿಗೆ ನಾಯಕ ನರಕ ತಪ್ಪದು ಗುಹೇಶ್ವರ ಅಂತೇಳಿ ಈ ಗ್ರಂಥದಲ್ಲಿ ಇದೆ. ಇದರ ಅರ್ಥ ಏನು? ಕಿಲ್ಲರಿಯಲ್ಲಿ ಇವತ್ತಿಗೆ 25 ವರ್ಷ ಹಿಂದೆ ಭೂಕಂಪ ಆಗಿತ್ತು. ಪ್ರತಿ ಊರಲ್ಲಿರ್ತಕ್ಕಂಥ ಗುಡಿ ಗುಂಡಾರಗಳೆಲ್ಲ ನೆಲ ಸಮವಾಗಿವು. ಆ ಮೂರ್ತಿ ಸುಮ್ಮನೆ ನಾನೇ ಹೋಗಿ ನೋಡಿದ್ದೀನಿ. ಮತ್ತು ಎಷ್ಟೋ ಗುಡಿ ಗುಂಡಾರಗಳಿಂದ ಬಂಗಾರದ ಬೆಳ್ಳಿದ ಮೂರ್ತಿ ಕಳ್ತನ ಆಗಿವೆ. ಇವೆಲ್ಲವೂ ಕೂಡ ಇವತ್ತ ವಚನಗಳನ್ನು ಅರ್ಥ ಮಾಡಿಕೊಳ್ತಾ ಇದ್ದಾರೆ. ಆದರೆ ಸಂಖ್ಯೆ ಕಡಿಮೆ ಇದೆ ಅಷ್ಟೇ ಹೊರತಾಗಿ ಯಾವತ್ತು ಎಲ್ಲ ಜನರು ಇದನ್ನು ಅರ್ಥ ಮಾಡಿಕೊಂಡಾಗಲ್ಲ ಅವತ್ತು ಮಾತ್ರ ನಮ್ಮ ದೇಶದ ಜನರು ಸುಖ ಶಾಂತಿ ನೆಮ್ಮದಿಯಿಂದ ಬದುಕುತ್ತಾರೆ. ಆ ಕಾರ್ಯ ನೀವು ಮಠ ಮಾನ್ಯದವರಿದ್ದವರು ನೀವು ನಿಮ್ಮ ಕರ್ತವ್ಯ ಇದೆಯಲ್ಲ. ಮತ್ತು ಎಲ್ಲ ಮಠಾಧೀಶರ ಪಾಪ ಅವ್ರು ದುಡ್ಡು ಖರ್ಚು ಮಾಡಿ ಎಲ್ಲ ಮಠಗಳೆಲ್ಲ ಬಿಟ್ಟು ಈ ಸತ್ಯದ ವಿಚಾರಗಳನ್ನು ಜನಮನಕ್ಕೆ ತಿಳಿಸ್ಲಿಕ್ಕೆ ಹೋದರೆ ಅವ್ರಿಗೆ ಮನಸ್ಸು ಬಂದಂಗೆ ಬೈತ್ರಿ. ಮತ್ತು ಅವ್ರ ಬೆನ್ನು ಹಿಂದೆ ಇರ್ತಕ್ಕಂಥ ರಾಜಕಾರಣ ಸುಮ್ಮನೆ ಕೂಡ್ತಿರಲ್ಲಪ್ಪ. ನಿಮ್ಮ ರಾಜಕಾರಣಿ ಒಂದು ಕಡೆ ಬಿಟ್ಟುಬಿಡಿ, ಸತ್ಯದ ಪರವಾಗಿರ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಎಷ್ಟೊಂದು ಅನ್ಯಾಯ ಮಾಡ್ತಾ ಇದ್ದಾರೆ ಈ ದೇಶದಲ್ಲಿ. ಬಸವಾದಿ ಶರಣರ ತತ್ವ ಏನಿದೆ ಅಲ್ಲ, ದೇಹವೇ ದೇವಾಲಯದ ತತ್ವ ಇದೆ. ಜೀವಗಳಲ್ಲಿ ಶಿವನನ್ನು ಕಾಣುವ ತತ್ವ ಇದೆ. ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಅನುಭವ ಮಂಟಪಗಳಿರಬೇಕಾಗಿತ್ತು. ಆ ಅನುಭವ ಮಂಟಪ ಈಗ ಎಷ್ಟೋ ಗವಿಗಳ ಮೇಲೆ ಮತ್ತೆ ಗುಡಿಗಳನ್ನು ಕಟ್ಟಿ ಆ ತತ್ವವನ್ನು ನಾಶ ಮಾಡತಕ್ಕಂಥ ಕಾರ್ಯ ಮಾಡಿದ್ರಲ್ಲ. ನಿಮ್ಮಂಥ ಈ ಕಾರ್ಯ ಮಾಡಿದ್ದಕ್ಕಾಗಿಯೇ ಪ್ರತಿಯೊಂದು ಗ್ರಾಮಗಳಲ್ಲಿ ಜಾತಿ ಹೋಗಿಲ್ಲ, ದುಶ್ಚಟ ದುರ್ಗುಣಗಳು ಹೋಗಿಲ್ಲ, ಯುವಕರದು ಏನೂ ಹೋಗಿಲ್ಲ. ಕಾರಣ ನೀವು ಮತ್ತೆ ಗುಡಿಗಳನ್ನು ಆ ಶರಣರ ಹೆಸರ ಮೇಲೆ ಗುಡಿ ಕಟ್ಟಿದ್ದು ಮಹಾ ಅಪರಾಧವಿದೆ ಅಂಥೇಳಿ, ಮಹಾ ತಪ್ಪಿದೆ ಅಂಥೇಳಿ ನಾನು ಈ ಮೂಲಕ ಹೇಳ್ತೇನೆ. ನಿಮ್ಮ ಮಠಾಧೀಶರ ಕರ್ತವ್ಯ ಏನಪ್ಪ ಅಂದರೆ, ನಿಮಗೆ ಮಠ ಕೊಟ್ಟಿದ್ದು ಜನ, ಅದರ ಜನರಿಗೆ ಕಲ್ಯಾಣ ಮಾಡಿರಿ. ಎಷ್ಟು ಜನರಿಗೆ ನೀವು ಸರಾಯಿ ಕುಡಿಸೋದು ಬಿಡಿಸಿರಿ, ಎಷ್ಟು ಜನರಿಗೆ ಕೆಟ್ಟ ದಾರಿ ಹೋಗೋದು ಬಿಡಿಸಿರಿ ಹೇಳಿ. ನಿಮ್ಮ ಕರ್ತವ್ಯ ಏನು? ಬಸವಾದಿ ಶರಣರ ವಚನಗಳನ್ನು ಪಚನ ಮಾಡಿಕೊಳ್ಳಿ ಮೊದಲು. ಆ ನಂತರ ಜನಸಾಮಾನ್ಯರಿಗೆ ಏಕದೇವ ಉಪಾಸನೆ ಬಗ್ಗೆ ತಿಳಿಸಬೇಕು. ಜೀವಗಳಲ್ಲಿ ಶಿವನನ್ನು ಕಾಣಪ್ಪ, ಕಳಬೇಡ, ಕೊಲ್ಲಬೇಡ, ಉಳ್ಳವರು ಶಿವಾಲಯ ಮಾಡುವರು, ಇವನಾರವ ಇವನಾರವ, ಜಾತಿ ಇವೆಲ್ಲ ಭೇದ ಭಾವ ಹೋಗ್ಬೇಕಲ್ಲ. ನಮ್ಮಲ್ಲಿರ್ತಕ್ಕಂಥ ಅವಗುಣಗಳನ್ನು ತೆಗೆದು ಹಾಕಿ ಶಿವಗುಣಗಳನ್ನು ಹಾಕಿ ಜನರಿಗೆ ತಿಳಿಸುವ ಕಾರ್ಯ ನಿಮ್ಮದಾಗಿತ್ತು. ಏನು ನಿಮ್ಮಲ್ಲಿ ಇಷ್ಟೊಂದು ಧೈರ್ಯ ಹೇಗೆ ಬರ್ತಾ ಇದೆ? ಯಾರು ಕೊಡ್ತಾ ಇದ್ದಾರೆ? ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಭಾಗಿಯಾಗಿರ್ತಕ್ಕಂಥ 2,50,000ಕ್ಕಿಂತ ಜನಗಳು ನಾವು ಹೋಗಿದ್ದೀವಿ, ನಮ್ಮ ದುಡ್ಡು ಖರ್ಚು ಮಾಡಿ ಹೋಗಿದ್ದೀವಿ.
ಮತ್ತು ನೀವು ಆ ಪಾಪ ಸ್ವಾಮೀಜಿಗಳೆಲ್ಲ ನನ್ನ ಬೈತಾ ಇದ್ರಲ್ಲ, ಇದು ಇವತ್ತು ದೇಶದ ಜನ ನೋಡ್ತಾ ಇದ್ದಾರೆ. ಇವತ್ತಿಲ್ಲ ನಾಳೆ ನೀವು ಯಾವ ರೀತಿ ನಾಟಕ ಮಾಡ್ತಾರೆ. ಮತ್ತು ಬಸವಣ್ಣನವರನ್ನು ಅವರು ಇದು ಮಾಡಿ ಅವ್ರಿಗೆ ಕಾವಿ ಬಟ್ಟೆ ಉಡಿಸಿ ಇದು ಮಾಡ್ತಾ ಇದ್ದಾರೆ. ಮತ್ತು ಬಸವಣ್ಣನವ್ರದ ಸ್ಥಳಗಳಲ್ಲೆಲ್ಲ ಕಾವಿ ಕತ್ರಿ ಝಂಡ. ನಮಗೆ ಈ ಡೇಂಜರ್ ಬಣ್ಣ ಬೇಕೇ ಆಗಿಲ್ಲ, ನಮಗೆ ಶಾಂತಿ ಬೇಕು, ಎಲ್ಲರೂ ಕೂಡಿ ಬದುಕುವುದು ಬೇಕು. ಹಣೆಯ ಮೇಲೆ ವಿಭೂತಿ, ಕೊರಳಲ್ಲಿ ಲಿಂಗ, ರುದ್ರಾಕ್ಷಿ ಪ್ರತಿಯೊಬ್ಬರು ಧರಿಸಿದರು. 770 ಜನ, ಲಕ್ಷದ ಮೇಲೆ 96,000 ಜನ ಎಲ್ಲರೂ ಧರಿಸಬಹುದು. ಚೋಟ ಮೋಟ ತಪ್ಪು ಎಲ್ಲರಿಂದ ಆಗುತ್ತವೆ. ಆದರೆ ನಾವು ಮತ್ತೆ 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 ವಚನಗಳನ್ನು ಓದೋಣ, ಅರ್ಥ ಮಾಡಿಕೊಳ್ಳೋಣ. ಮತ್ತು ಈ ದೇಶದ್ರೋಹಿಗಳು ಇವತ್ತೇನು ಭಯ ಪಡಿಸ್ತಕ್ಕಂಥ ಎಲ್ಲ ಕಡೆ ನಡೀತಾ ಇದೆ ಅಲ್ಲ, ನಾನು ಒಂದು ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಲಿಂಗಾಯತರೆನಿಸಿಕೊಂಡವರು ಮೊದಲು ಮನುವಾದಿಗಳ ಅವರ ಕುತಂತ್ರದ ವಿಚಾರಗಳ 33 ಕೋಟಿ ದೈವಗಳ ರಕ್ಷಣೆ ಮಾಡಿರ್ತಕ್ಕಂಥದ್ದು ಮಾಡ್ತಾಯಿದ್ರಲ್ಲ, ಆ ಪಾಪಿಯ ಧನದಿಂದ ನಿಮಗೆ ಸಲುತ್ತಾ ಇದ್ದಾರೆ. ಅವುಗಳನ್ನು ಬಿಟ್ಟು ಹೊರಗೆ ಬನ್ನಿ. ಬಸವಣ್ಣನವರ ಅನುಭವ ಮಂಟಪದ ಮತ್ತು ಅಂಬೇಡ್ಕರ್ ಅಭಿಮಾನಿಗಳಲ್ಲೇ ಕೂಡ ನಾನು ಬೇಡ್ಕೊಳ್ತಾ ಇದ್ದೀನಿ. 12ನೇ ಶತಮಾನದಲ್ಲಿ 97% ಇವರೆಲ್ಲರೂ ಕೂಡ ಬಸವ ಅಭಿಮಾನಿಗಳಿದ್ದರು. ಇವತ್ತು ಒಂದು ವೇಳೆ ಈ ಲಿಂಗಾಯತರು ನಿಮ್ಮ ಕುಟುಂಬ, ನಿಮ್ಮ ತಂದೆ ತಾಯಿ, ನಿಮ್ಮ ಮಕ್ಕಳು, ಹೆಂಡತಿ ನೋಡ್ಕೊಳ್ಬೇಕಾಗಿದ್ದೆ ಆದರೆ ನೀವು ಬಸವಣ್ಣನವರ, ಬುದ್ಧರ, ಅಂಬೇಡ್ಕರ್ರವರ ವಿಚಾರಗಳನ್ನು ಉಳಿಸಿ ಬೆಳೆಸಿದರೆ ನಾವೆಲ್ಲರೂ ಈ ಭಾರತ ದೇಶದಲ್ಲಿ ನೆಮ್ಮದಿಯಿಂದ ಬದುಕಲು ಸಾಧ್ಯವಿದೆ ಎಂದು ನಾನು ಈ ಗ್ರಂಥದ ಆಧಾರ ಮೇಲೆ ಮಾತಾಡ್ತಾ ಇದ್ದೀನಿ. ಆದ್ದರಿಂದ ಪದೇ ಪದೇ ನಾನು ಭಾಳ ನೋವಾಗ್ತಾ ಇದೆ. ಏನಪ್ಪ ಎಲ್ಲ ಗ್ರಾಮದಲ್ಲಿ ಬಡಗಿ ಹಿಡ್ಕೊಂಡು ಹಣೆ ಮೇಲೆ ಈಗ ಮುಂದಿನ ದಿನಗಳಲ್ಲಿ ಅವ್ರ ಪ್ಲೇನ್ ಏನೇ ಉದ್ದೇಶ ಏನಿದೆ ಅಂದರೆ, ಬುದ್ಧನ ತತ್ವ ಹಾಳು ಮಾಡಿದ್ದಾರೆ ಏನಿಲ್ಲ, ಬುದ್ಧನ ತತ್ವ ಎಲ್ಲವೂ ಹಾಳು ಮಾಡಿದ್ದಾರೆ, ಬಸವಣ್ಣನವ್ರ ತತ್ವ ಹಾಳು ಮಾಡಿದ್ದಾರೆ, ಶರಣರ ವಚನಗಳನ್ನು ಸುಟ್ಟಿದ್ದಾರೆ, ಶರಣರ ಹತ್ಯೆ ಕೂಡ ಮಾಡಿದ್ದಾರೆ. ಇಂತಹ ಕುತಂತ್ರದ ಕಾರ್ಯ ಇವತ್ತಿಲ್ಲ, ಸಾವಿರಾರು ವರ್ಷಗಳಿಂದ ಮಾಡ್ತಾ ಬಂದಿದ್ದಾರೆ. ಇವರ ಉದ್ದೇಶ ಏನಪ್ಪ ಅಂದರೆ, ಇದು ದೇಶ ಎಲ್ಲ ಗುಲಾಮರ ದೇಶ ಆಗಬೇಕು. 33 ಕೋಟಿ ಹಲವು ದೈವಗಳ ಎಂಜಲು ತಿಂದು ನಾವು ಅವರು ಗುಲಾಮರಾಗಿ ಬದುಕುವ ಒಂದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ. ನಾನು ಗ್ರಂಥ ಓದಿದ್ದ ಬಳಿಕ ನನಗೆ ಅರ್ಥ ಆಗಿದೆ. ನಾನು ಕೂಡ 26 ವರ್ಷಗಳ ಹಿಂದೆ ಈ ಮನುವಾದಿಗಳ ಆ ದೇವರು ಈ ದೇವರು ಅಲ್ಲಿ ಹೋಗ್ಬೇಕು ಇಲ್ಲಿ ಈ ಮಾನಸಿಕ ಗುಲಾಮಗಿರಿಯಲ್ಲಿ ಒದ್ದಾಡಿ ಸಾಹೇಬದನ್ನು ಬಿಟ್ಟು ಬಿಡ್ರಪ್ಪ. ನೀವು ವಚನಗಳನ್ನು ಓದಿರಿ, ಅರ್ಥ ಮಾಡಿಕೊಳ್ಳ್ರಿ. ಅವ್ರು ಏನೇ ಹೇಳಿದ್ರು ಉತ್ತರ ಇದೆ ಅದಕ್ಕೆಲ್ಲಕ್ಕೂ. ಆದ್ದರಿಂದ ಅವರೆಲ್ಲರೂ ನಮ್ಮೆಲ್ಲರನ್ನ ಟೆಸ್ಟ್ ಮಾಡ್ತಾ ಇದ್ದಾರೆ. ಗೆಲ್ಲುವುದಂತೂ ವಿಶ್ವ ಸಂವಿಧಾನ ನಾಯಕರಾಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣ ಅವರ ತತ್ವ ಮತ್ತು ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರ ತತ್ವ ಗೆಲ್ಲೋದಂತೂ ಗ್ಯಾರಂಟಿ. ಆವಾಗ ಮಾತ್ರ ದೇಶಕ್ಕೆ ಒಳ್ಳೆಯದಾಗಲಿದೆ ಎಂದು ಈ ಮೂಲಕ ನಾನು ಒಂದು ಆತ್ಮಬಲದಿಂದ ಹೇಳುತ್ತಾ, ತಮ್ಮೆಲ್ಲರಿಗೂ ಹೃದಯಕ್ಕೆ ತಟ್ಟಿದೆ. ಆದರೆ ಈ ಎಲ್ಲ ಅವರೆಲ್ಲರೂ ತಲೆ ಮೇಲೆ ವಚನ ಗ್ರಂಥ, ಹಣೆ ಮೇಲೆ ವಿಭೂತಿ, ಕೊರಳಲ್ಲಿ ಲಿಂಗ ರುದ್ರಾಕ್ಷ ಹಾಕಿಕೊಂಡು 30 ಜಿಲ್ಲೆಗಳಲ್ಲಿ ನಾವು ತಿರುಗಿದರೆ, ಇವರು ಎಲ್ಲ ಅದರ ವಿರುದ್ಧವಾಗಿರ್ತಕ್ಕಂತಹ ಕೈಯಲ್ಲಿ ಲಾಠಿ, ಹಣೆ ಮೇಲೆ ಕುಂಕುಮ, ಮತ್ತು ಎಲ್ಲ ಕಡೆ ಭಯಪಡಿಸ್ತಕ್ಕಂಥದ್ದು ಏನು ಮಾಡಿದ್ರಲ್ಲ, ಇದು ದೇಶದ ಜನರಿಗೆ ಒಂದು ಒಳ್ಳೆ ಜ್ಞಾನ ಕೊಡ್ತಕ್ಕಂಥದ್ದು ಅಲ್ಲ. ಇದು ದೇಶಭಕ್ತಿ, ದೇಶ ಪ್ರೇಮ ಅಂತ ಹೇಳ್ತಿರಲ್ಲ, ಅದೆಲ್ಲವೂ ಕೂಡ ಅರ್ಥವಾಗ್ತಾ ಇದೆ. ನೀವು ಯಾವ ಕಾರಣಕ್ಕಾಗಿ ಮಾಡ್ತಾ ಇದ್ದೀರಿ ಎಂಬುದು ಗೊತ್ತಾಗ್ತದೆ, ಜನ ತಿಳ್ಕೊಳ್ತಾ ಇದ್ದಾರೆ. ಆದ್ದರಿಂದ ಇವತ್ತು ಎಲ್ಲೇ ರ್ಯಾಲಿ ಮಾಡಬೇಕಾದ್ರೆ ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ಒಂದು ಕೈ ಜೋಡಿಸಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನೀವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರಾಗಲಿ, ಭಾರತೀಯ ಜನತಾ ಪಾರ್ಟಿದವರಾಗಲಿ, ಕಾಂಗ್ರೆಸ್ ಪಾರ್ಟಿದವರಾಗಲಿ, JDS ಪಾರ್ಟಿದವರಾಗಲಿ, ಲಿಂಗಾಯತ ಆಗಲಿ, ಮರಾಠ ಆಗಲಿ, ಕುರುಬ ಆಗಲಿ, ಎಲ್ಲ ವರ್ಗದವರು ನೀವೆಲ್ಲರೂ ನಿಜಕ್ಕೂ ಒಂದು ವೇಳೆ ದೇಶ ಪ್ರೇಮ, ದೇಶಭಕ್ತಿಯ ಮಾತನಾಡ್ತಾ ಇದ್ದೀರಲ್ಲ, ನೀವೆಲ್ಲರೂ ಕೂಡ ಅಂಬೇಡ್ಕರ್ ಅವರ ಧ್ವಜ, ಮಹಾತ್ಮ ಬಸವಣ್ಣನವರ ಶಟಸ್ಥಲ ಧ್ವಜ ಬೇಕು. ಕತ್ರಿ ಧ್ವಜ ಬೇಡ ನಮಗೆ. ಶಟಸ್ಥಲ, ಆ ಶಟಸ್ಥಲ ಹೇಗಿರಬೇಕು? ಕೆಂಪ ಧ್ವಜ ನಮಗೆ ಬೇಕೇ ಆಗಿಲ್ಲ. ಈ ರಕ್ತಪಾತ ನಮಗೆ ಬೇಕಾಗಿಲ್ಲ. ಆದ್ದರಿಂದ ಎಲ್ಲ ಗ್ರಾಮಗಳಲ್ಲಿ ನೀವು ಒಂದು ವೇಳೆ ದೇಶಭಕ್ತರಿದ್ದರೆ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರ ಧ್ವಜ ಮತ್ತು ವಿಶ್ವಗುರು ಬಸವಣ್ಣನವರ ಧ್ವಜ ಮತ್ತು ವಿಶ್ವ ಸಂವಿಧಾನ ನಾಯಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರ ಅನುಭವ ಮಂಟಪದ ವಚನ ಗ್ರಂಥ ಮತ್ತು ಭಾರತ ಸಂವಿಧಾನದ ಗ್ರಂಥವನ್ನು ತಲೆ ಮೇಲೆ ಇಟ್ಟುಕೊಂಡು ರ್ಯಾಲಿ ಮಾಡಿರಿ. ಅದಕ್ಕೆ ನಾವೆಲ್ಲರೂ ನಿಮಗೆ ಸಹಕರಿಸುತ್ತೇವೆ ಎಂದು ವಿನಂತಿಸಿಕೊಳ್ತಾ ತಮ್ಮೆಲ್ಲರಿಗೂ ಆತ್ಮ ಅವಲೋಕನ ಮಾಡಿಕೊಳ್ಳಿರಿ. ದೇಹವೇ ದೇವಾಲಯವಿದೆ, ಅಂತರಂಗದಲ್ಲಿ ಒಬ್ಬ ಒಳ್ಳೆವಿದ್ದಾನೆ. ಅದಕ್ಕೆ ಬಸವಣ್ಣರು ಹೇಳ್ತಾರೆ, ಇನ್ನೊಂದು ವಚನ ಹೇಳಿ ನಾನು ಮುಗಿಸ್ತೀನಿ. ಲೇಷನಿಸಿಕೊಂಡು ಒಂದೇ ದಿನ ಬದುಕಿದರೆ ಸಾಲದೆ, ಇವತ್ತಿಲ್ಲ ನಾಳೆ ಹೋಗೋದಿದೆಯಲ್ಲಪ್ಪ, ಯಾಕಿಂತ ತನ್ನ ಸ್ವಾರ್ಥಕ್ಕಾಗಿ ಜನರಿಗೆ ಮರಳು ಮಾಡ್ತಾ ಇದ್ರಿ? ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯನ್ನು ಊರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿನಿಂದ ಒಪ್ಪು ಅಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಧ್ಯಾನಿಸಿ ಪೂಜಿಸು ನಮ್ಮ ಅಂತರಂಗದ ಜಗದೀಶನ. ಏನು ಹೇಳ್ಕೊಡತ್ತಪ್ಪ ಕನ್ನೇರಿ ಸ್ವಾಮೀಜಿ? ಕನ್ನೇರಿ ಸ್ವಾಮೀಜಿ ಏನಪ್ಪ, ನಮ್ಮಂಥ ಸಾಮಾನ್ಯರಿಗೆ ಗುರ್ತಾಗ್ತಾ ಇದೆ ಬಸವಣ್ಣವ್ರ ತತ್ವ, ನಿಮ್ಗೆ ಹೆಂಗೆ ಗುರ್ತಾಗಿಲ್ಲ? ಮತ್ತೆ ಧ್ಯಾನ ಭಟ್ಕಾವ್. ಇನ್ನೊಬ್ರು ಲೀಡರ್ ಬಸವಣ್ಣವ್ರ ಭಾವಚಿತ್ರ ಹಾಕಿ ಅವ್ರ ತತ್ವನೇ ಆಚರಣೆ ತರುವುದಿಲ್ಲ. ಈಗ ನೋಡಿ ಅಂತ ಇವ್ರು ಮನುವಾದಿ ಅಂದ್ರೆ ಇದಕ್ಕೆ ಅಂತಾರೆ ನೋಡಿ. ಬಸವಣ್ಣನವ್ರ ಭಾವಚಿತ್ರ ಹಾಕಿಕೊಂಡು ನೀವು ಮಾಡಿ ನಾವು ಮಾಡಿ ಏನನ್ನ ಹೇಳ್ತಾ ಇರ್ತಾವೆ. ಆಚರಣೆ ಅಂತ ಒಂದು ನಯ ಪೈಸದಿಲ್ಲ ಇವರಲ್ಲಿ.
ಎಲ್ಲ ಕುತಂತ್ರವಾದ ನಡೀತಾ ಇದೆ. ಜನ ಅರ್ಥ ಮಾಡಿಕೊಳ್ತಾರೆ ಎಂದು ವಿನಂತಿಸಿಕೊಳ್ತಾ, ನಾವು ಈ ಭೂಮಿಗೆ ಹುಟ್ಟಿ ಬಂದಿದ್ದೀವಿ. ಈ ಭೂಮಿ ಬಿಟ್ಟು ಹೋಗೋದಕ್ಕೆ ಮುಂಚೆ ಬಸವಣ್ಣ ಹೇಳಿದಂತೆ ಏನು, ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಅಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯನ್ನು ಊರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿನಿಂದಪ್ಪು ಅಳೆಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಧ್ಯಾನಿಸಿ ಪೂಜಿಸು ನಮ್ಮ ಕೂಡಲ ಸಂಗಮ. ಎಲ್ಲಿಗೆ ಹೋಗಬೇಕಾಗಿದೆ ನಮಗೆ? ಯಾವ ತೀರ್ಥಕ್ಷೇತ್ರನೂ ಕೂಡ ನಮ್ಗೆ ಹೋಗಂತ ಹೇಳಿಲ್ಲ ನಮ್ಮ ಶರಣರು. ಯಾವ ಧರ್ಮಸ್ಥಳಕ್ಕೂ ಹೋಗಂತ ಹೇಳಿಲ್ಲ. ನಾವು ಮಾತನಾಡ್ತಕ್ಕಂಥದ್ದು ವಚನಗಳ ಆಧಾರದ ಮೇಲೆ. ಒಂದು ವೇಳೆ ನೀವು ಚರ್ಚೆ ಮಾಡಬೇಕು ಹೊರತಾಗಿ ಹಿಂದೆ ಕುಂತು ಕಲ್ಲು ಹೊಡೆಯುವುದು ಬೇಡ. ಈ ಗ್ರಂಥವನ್ನು ನಾವು ತರ್ತೀವಿ, ನಿಮ್ಮ ಗ್ರಂಥವನ್ನು ತೊಗೊಂಡ್ಬರ್ರಿ, ಚಿಂತನೆ ಮಾಡ್ರಿ. ಯಾಕೆ ಜನರಿಗೆ ಮೋಸ ಮಾಡ್ತಕ್ಕಂಥದ್ದು ಮಾಡ್ತೀರಿ? ಚರ್ಚೆ ಮಾಡ್ರಿ ವಚನಗಳ ಆಧಾರದ ಮೇಲೆ. ಬಸವಣ್ಣನವ್ರು ಕಾವಿ ಬಟ್ಟೆ ಉಟ್ಕೊಂಡಿದ್ರ, ಮಠಗಳು ಕಟ್ಟಿದಾರ, ಇವೆಲ್ಲವೂ ಕೂಡ ಹೋಗಬೇಕು. ಈಗ ಕೆಲವು ಮಠಾಧೀಶರು ಬಸವಣ್ಣನವರನ್ನು ಧರ್ಮಗುರು ಅಂತೇಳಿ ಅಪ್ಪಿಕೊಂಡು ಒಪ್ಪಿಕೊಂಡು ಅವರು ಮಾಡಿದ್ದಾರೆ, ಅವರಿಗೆ ನಾನು ಹೇಳ್ತಾ ಇಲ್ಲ. ಇನ್ನು ಉಳಿದವರು ಲಿಂಗಾಯತರದ ಸಮಾಜದಿಂದ ಎಲ್ಲವನ್ನು ಪಡಿತಕ್ಕಂಥವ್ರಿಗೆ ನಾನು ಹೇಳ್ತಾ ಇದ್ದೀನಿ. ಆದ್ದರಿಂದ ನಾನು ಇಷ್ಟೆಲ್ಲ ದಿನನಿತ್ಯ ವಿಡಿಯೋ ಯಾಕೆ ಮಾಡ್ತಾ ಇರ್ತೀನಿ ಅಂದರೆ, ಈ ಮೋಸ ಮಾಡ್ತಕ್ಕಂಥದ್ದು ಇವ್ರು ಯಾರು ಕೂಡ ದೇಶಭಕ್ತರು ಅಲ್ಲವೇ ಅಲ್ಲ, ದೇಶ ಪ್ರೇಮಿಗಳು ಕೂಡ ಅಲ್ಲ. ಕೈಯಲ್ಲಿ ಬಡಿಗೆ ಹಿಡ್ಕೊಂಡು ಹಣೆ ಮೇಲೆ ಕುಂಕುಮ, ಆ ಬಾರ್ಡರ್ ಮೇಲೆ ಸೈನಿಕರಿದ್ದಾರಲ್ಲ, ಅವ್ರ ಕರ್ತವ್ಯ ಅದ, ಅವ್ರು ಮಾಡಲಿ ಬೇಡ ಅಂತಲ್ಲ. ಇಲ್ಲಿ ಎಲ್ಲರೂ ಭಾರತೀಯರಪ್ಪ, ನಾವೆಲ್ಲರೂ ದಿನನಿತ್ಯ ಒಬ್ಬರ ಮುಖ ಒಬ್ಬರು ನೋಡಬೇಕಾಗಿದೆ. ಒಬ್ಬರಿಗೆ ಇದು ನೋಡಿ, ಯಾರ್ಯಾರು ಏನು ಒಬ್ಬರು ಆಸ್ಪತ್ರೆ ತೆಗಿತಾರೆ ಮುಸ್ಲಿಮ ಅಂತ ತಿಳ್ಕೊರಿ, ಅವ್ರ ಆಸ್ಪತ್ರೆಗೆ ನಾವು ಸೀರಿಯಸ್ ಇದ್ದಾಗ ಹೋಗ್ಬಾರ್ದಾ? ಅವ್ರು ನಮ್ಮ ಆಸ್ಪತ್ರೆಗೆ ಬರಬಾರ್ದಾ? ಈಗ ನಮಗೆ ತರಕಾರಿ ಹಣ್ಣು ಹಂಪಲು ಬೇಕಾಗಿವೆ, ಅವ್ರು ಮುಸ್ಲಿಮ್ ಇರಲಿ ಯಾರೇ ಇರಲಿ, ಏನು ಉಪವಾಸ ಸಾಯೋಣ? ಈ ಕುತಂತ್ರವಾದಿಗಳ ಇಂಥ ಒಂದು ಚಟುವಟಿಕೆಗೆ ಬಂದ್ ಆಗಬೇಕು, ಇದೇ ಕೊನೆ ಆಗಬೇಕು. ಮತ್ತು ಇಂತಹ ಜನರಿಗೆ ಯಾರೂ ಕೂಡ ಸಹಕಾರ ಮಾಡಬಾರದು ಎಂದು ನಾನು ಕೈ ಜೋಡಿಸಿ, ಬಸವಣ್ಣನ ನಾಡು, ಬಸವ ಕಲ್ಯಾಣದ ನಾಡು, ಶರಣರ ನಾಡು ಅನುಭವ ಮಂಟಪದಿಂದ ನಾನು ಕೈ ಜೋಡಿಸಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಕೊನೆಯದಾಗಿ ಈ ವಿಡಿಯೋ ಭಾರತ ದೇಶದಲ್ಲಿರ್ತಕ್ಕಂಥ 145 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಬೇಕು ಮತ್ತು ಎಲ್ಲರೂ ಕೂಡಿ ಪ್ರೀತಿಲಿಂದ ಬದುಕುವುದನ್ನು ಕಲಿಯೋಣ. ಎಷ್ಟು ದಿವಸ ಇರ್ತೀವಪ್ಪ ನಾವು? 100 ವರ್ಷ ಅಂತೂ ಯಾರೂ ಉಳಿಯಲ್ಲ. BP, sugar, heart attack, cancer ರೋಗ, ಜೈಸಾ ಕರ್ನಾ ಕರ್ನಿ ವೈಸಾ ಭರ್ಣಿ. ಅಯ್ಯ ಎಂದರೆ ಸ್ವರ್ಗ, ಎಲ್ಲೋ ಎಂದರೆ ನರಕ, ಪುಣ್ಯ ಪಾಪಗಳೆಂಬುದು ತಮ್ಮಿಷ್ಟ ಕಂಡಿರೆ ಅಂಥೇಳಿ ಬಸವಣ್ಣವ್ರು ಹೇಳಿಲ್ವಾ? ನಿಮ್ಮ ಎಲ್ಲ ಏನು ಕೆಟ್ಟ ಚಟುವಟಿಕೆಗಳಿಗೆ ಪ್ರತಿಯೊಂದಕ್ಕೂ ನೋಡಿ ಪ್ರತಿಯೊಂದು ವಚನಗಳನ್ನು ನಮ್ಮ ಶರಣರು ಬರೆದಿದ್ದಾರೆ. ನೀವು ಎಲ್ಲೋ ಒಂದು ಕಡೆ ಕುಂತು ಜನರ ತಲೆಯಲ್ಲಿ ವಿಷ ಹಾಕುವುದನ್ನು ಬಿಡಬೇಕಂತೇಳಿ ವಿನಂತಿಸಿಕೊಳ್ತಾ, ಭಾರತ ದೇಶದ ಎಲ್ಲ ವರ್ಗದವರ ಪರವಾಗಿ ನಾನು ಮತ್ತೊಮ್ಮೆ ಕೈ ಜೋಡಿಸಿ ವಿನಂತಿ ಮಾಡಿಕೊಳ್ತೇನೆ. ನೀವು ಯಾವ ಜನರ, ಒಂದು ಜನ ಇನ್ನೊಂದು ಜನರ ಮೇಲೆ ದ್ವೇಷ ಮಾಡ್ತಕ್ಕಂಥ ಏನೆಲ್ಲ ಅಂಥವರಿಗೆ ಯಾರು ಕೂಡ ಸಹಾಯ ಸಹಕಾರ ಮಾಡಬೇಡಿರಿ ಎಂದು ಮತ್ತೊಮ್ಮೆ ಕೈ ಜೋಡಿಸಿ ವಿನಂತಿ ಮಾಡಿಕೊಳ್ಳುತ್ತಾ ಇಡೀ ಭಾರತೀಯರೆಲ್ಲರಿಗೂ ಮತ್ತೊಮ್ಮೆ ಶರಣು.